ಹದಿನೆಂಟು, ಹದಿನೈದು, ಹದಿನಾರು, ಹದಿಮೂರು, ಹದಿನಾಲ್ಕು ಈ ಎಲ್ಲ ಭಾಗದ ಜನರಿಗೋಸ್ಕರ ಇವತ್ತು ನಮ್ಮ ಸರ್ಕಾರ ನಮ್ಮ ಕ್ಲಿನಿಕ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಈ ಒಂದು ಭಾಗದಲ್ಲಿ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಸುಮಾರು ಏಳೆಂಟು ತಿಂಗಳು ಎಲ್ಲಿ ಮಾಡಬೇಕು, ಜಾಗ ಸೂಕ್ತವಾದಂಥ ಅದಕ್ಕೆ ಒಂದು ನಿವೇಶನ ಬೇಕು ಅಂಥೇಳಿ ನಾವು ಬಹಳಷ್ಟು ತಲಾಶ್ ಮಾಡಿದ್ವಿ. ಎಲ್ಲರೂ ಪ್ರಯತ್ನ ಪಟ್ಟರು. ಯಾಕಂದರೆ ಸರ್ಕಾರ ನಿರ್ದಿಷ್ಟವಾಗಿ ಇಷ್ಟೇ ಬಾಡಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಆ ಒಂದು ಕೆಲಸ ಆಗಿದೆ. ಆ ಒಂದು ಕೆಲಸವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಆರೋಗ್ಯಾಧಿಕಾರಿಗಳು ಹೇಳಿದ್ದಾರೆ ಯಾರ್ಯಾರು ಇಲ್ಲಿ ಇರ್ತಾರೆ. ಇಲ್ಲಿ ಒಬ್ಬ ಇಲ್ಲಿ ಒಬ್ಬ ಎಂ ಬಿ ಬಿ ಎಸ್ ವೈದ್ಯರು ಇರ್ತಾರೆ, ಒಬ್ಬ ನರ್ಸ್ ಇರ್ತಾರೆ, ಪ್ರಯೋಗಶಾಲಾ ತಜ್ಞರು ಇರ್ತಾರೆ, ಕಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಿರ್ತಾರೆ ಮತ್ತು ಒಬ್ಬರು ಅಟೆಂಡರ್ ಇರ್ತಾರೆ. ಇದಿಷ್ಟು ಇವತ್ತು ಇಲ್ಲಿ ಪ್ರಾರಂಭ ಮಾಡ್ತಾ ಇರುವಂಥ ಕೆಲಸ ಆಗಿದೆ. ಈ ಒಂದು ಸಂದರ್ಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತ.